ಬೇರೆ ದೇವತೆಗಳಿಗಿಂತ ಶಿವನನ್ನು ವಿಭಿನ್ನವಾಗಿ ಚಿತ್ರಿಸಲಾಗಿದೆ. ಸ್ಮಶಾನವಾಸಿ, ಚರ್ಮಾಂಬರಧಾರಿ, ನಾಗಾಭರಣ, ವಿಭೂತಿ, ಇದರ ಅಂತರಾರ್ಥವೇನು ಗುರುದೇವ್?
ನೋಡಿ, ಪುರಾಣದಲ್ಲಿ ನೀವು ಹೋದರೆ ಬೇರೆ ಬೇರೆ ಥರ ವರ್ಣನೆ ಇದೆ. ಶಿವನ ಅತಿ ಸುಂದರವಾದ ವಾದ ತತ್ವ ಅಂತಲ್ಲ ಶಿವತತ್ವಕ್ಕೆ. ಶಿವ ಅನ್ನೋದೇ ಸತ್ಯ, ಶಿವ ಅನ್ನೋದೇ ಸುಂದರ, ಸತ್ಯಂ ಶಿವಂ ಸುಂದರಂ ಅಂತ. ಹಾಗೆ ಸಚ್ಚಿದಾನಂದ, ಅದೇ ಶಿವನ ತತ್ವ. ಹ್ಮ್ ಸೊ ಬ ಸ್ಮಶಾನ ಅಂತಂದ್ರೆ ಎಲ್ಲ ಮುಗಿದೋಗುತ್ತೆ. ಈ ಪ್ರಪಂಚ ಇಲ್ಲ ಅಂತ ಅಂದಾಗ ಮಾತ್ರ ತಾನು ನಾವು ಪರಮಾತ್ಮನ ಪರಿಸ್ಥಿತಿಯ, ಪರಮಾತ್ಮನ ಸ್ಥಿತಿಯನ್ನು ಹೊಂದ್ಲಿಕ್ಕೆ ಸಾಧ್ಯ. ವೈವಿಧ್ಯತೆಯನ್ನು ಮರೆತಾಗ ಮಾತ್ರ ಏಕತೆಯ ಬಗ್ಗೆ ನಮಗೆ ಆ ಏಕತ್ವದ ಅನುಭವ ಉಂಟಾಗತ್ತೆ. ವೈವಿಧ್ಯತೆಯಲ್ಲಿ ಇರಬೇಕಿದ್ರೆ ನಾವು ಈ ರಿಲೇಟಿವ್ ವರ್ಲ್ಡ್ ಅಂತ ಹೇಳ್ತಾ ಇರ್ತೀವಿ, ಲೌಕಿಕ ಪ್ರಪಂಚದಲ್ಲಿ ಇರ್ತೀವಿ. ಈ ಲೌಕಿಕದಿಂದ ಅಂತರ್ಮುಖವಾದಾಗ ಮಾತ್ರ ಆಧ್ಯಾತ್ಮ ಜ್ಯೋತಿ ನಮಗೆ ಅನುಭವಕ್ಕೆ ಬರ್ತದೆ. ಅದಕ್ಕೆ ಇವೆಲ್ಲ ಮುಗೀತು ಅಂತ ತಿಳ್ಕೊಳ್ಳಿ, ಆವಾಗ ಮುಕ್ತರಾಗ್ತೀರಾ. ಆಗ ಮಾತ್ರ ಶಿವತತ್ವವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ಸ್ಮಶಾನ ಅಂತಕ್ಕಂಥ ಒಂದು ಒಂದು ಕ್ಷಣದಲ್ಲಿ ಯೋಚನೆ ಮಾಡಿ, ಎಲ್ಲ ಭಸ್ಮವಾಗೋಯ್ತು, ಇಡೀ ಪ್ರಪಂಚನೇ ಭಸ್ಮವಾಗಿಬಿಡ್ತು ಅಂತ ಯೋಚನೆ ಮಾಡಿದಾಗ ಏನಾಗ್ತದೆ? ಕೈವಲ್ಯತ್ವ ಪ್ರಾಪ್ತಿ. ಏ ಬೇರೆ ಎಲ್ಲ ಬೇರೆ ಬೇರೆ ವಿಚಾರಗಳೆಲ್ಲ ಹೋಗ್ಬಿಟ್ಟು ಮನಸ್ಸು ಒಂದೇ ಸಲ ಶಾಂತವಾಗಿಬಿಡ್ತದೆ. ಆ ಶಾಂತ ಸ್ಥಿತಿಯಲ್ಲೇ ಶಿವತತ್ವ ಇದೆ. ಶಿವಂ ಶಾಂತಂ ಅದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ ಅಂತಂದ್ರು. ಶಿವ ಯಾರು? ಶಿವಂ ಮಂಗಳಕರವಾಗಿರ್ತಕ್ಕಂಥದ್ದು, ಶಾಂತವಾಗಿರ್ತಕ್ಕಂಥದ್ದು, ಜಾಗೃತ್ ಸ್ವಪ್ನ ಸುಷುಪ್ತಿ ಅಲ್ಲದೆ ನಾಲ್ಕನೇ ಅವಸ್ಥೆಯಾಗಿರ್ತಕ್ಕಂಥದ್ದು, ಅದ್ವೈತವಾಗಿರ್ತಕ್ಕ, ಅದು ಬಿಟ್ಟು ಬೇರೆನೇ ಇಲ್ಲ ಅಂತ ಅಂತಕ್ಕಂಥದ್ದು. ಮಾ ಯಾವುದಿದೆಯೋ, ಯಾವ ತತ್ವವಿದೆಯೋ ಅಂದರೆ ಆ ತತ್ವದ ಅನುಭೂತಿಯೇ ಶಿವತತ್ವದ ಅನುಭೂತಿ. ಹ್ಮ್ ಅದಕ್ಕೆ ಶಿವನಿಗೆ ದೇವಾದಿದೇವ, ಎಲ್ಲ ದೇವತೆಗಳು ಇವು ಮೇಲ ಮೇಲಿರ್ತಕ್ಕಂಥ ದೇವ ಅಂತ, ದೇವಾದಿದೇವ ಅಂತ ಕರೆದಿರೋದು. ಅದಕ್ಕೆ ಶಿವನ್ನ ದೇವಾದಿದೇವ ಅಂತ ಕರೆದಿದ್ದಾರೆ.
Shiva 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 Shiva
Shiva Shiva Shiva Shiva Shiva Shiva Shiva Shiva Shiva Shiva Shiva Shiva
Shiva Shiva Shiva Shiva Shiva Shiva Shiva Shiva Shiva Shiva Shiva Shiva
Shiva Shiva Shiva Shiva Shiva Shiva Shiva Shiva Shiva Shiva Shiva Shiva.